ನಮಸ್ತೆ, ನಾನು ಮಹಿಳಾ ಆಟೋ ಚಾಲಕಿ. ನಾನು ಬೆಂಗಳೂರಲ್ಲಿ ಹತ್ತು ವರ್ಷದಿಂದ ಗಾಡಿ ಓಡಿಸ್ತಾ ಆಟೋ ಓಡಿಸ್ತಾ ಇದ್ದೀನಿ. ramalinga reddy ಸಾಹೇಬರು ಪ್ರತಿ ಎಂಟು ಬಾರಿಗೆ ಎಮ್ ಎಲ್ ಎ ಆಗಿ ಗೆದ್ದಿದ್ದಾರೆ. ಈಗ ನಮ್ಮ sowmya reddy ಅವರು ನಿಂತಿದ್ದಾರೆ. ಪ್ರತಿಯೊಬ್ಬರು ಮನೆ ಮನೆಗೂ ಮೂರು ಓಟು ಅಂದರೆ ಪ್ರತಿಯೊಬ್ಬರೂ ಅವ್ರನ್ನ ರೀಡಿಂಗಲ್ಲಿ ಗೆಲ್ಲಿಸ್ಬೋದು. ಆದರೆ ನಾವು ಆಟೋದವರು, ಒಕ್ಕೂಟದವರು, ಮೂವತ್ತೆರಡು ಸಂಘಟನೆಗಳು ಅವ್ರಿಗೆ ಎಲ್ಲರೂ ಬಂದು ಕೈ ಜೋಡಿಸಿ ನಾವು ಓಟ್ ಹಾಕ್ತೀವಿ, ಇವಾಗ ನಿಮ್ಮ ಕೈಗೆ ಸಪೋರ್ಟ್ ಮಾಡ್ತೀವಿ ಅಂತ ನಿಂತಿದ್ದಾರೆ. ನಮ್ಮ ಸಾ ಕಾಂಗ್ರೆಸ್ಸಲ್ಲಿ ಏನೇನು ಎಲ್ಪ್ ಆಗಿದೆ ಇಲ್ಲಿ ತನಕ ಅಂತ ಎಲ್ಲ ಗೊತ್ತು. ನಿಮ್ಮ ಕಷ್ಟ ಏನು, ನಿಮಗೆ ಏನು ಅಂತ ಪ್ರತಿ ಯಾರೂ ಕೇಳಿರಲಿಲ್ಲ. ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ನಮಗೆ ಕೈ ಜೋಡಿಸಿದೆ. ನಾ ಇವಾಗ sowmya reddy ಅವ್ರಿಗೆ ಪ್ರಪ್ರಥಮ ಬಾರಿಗೆ ನಿಂತು ಎರಡು ಲಕ್ಷ ರೀಡಲ್ಲಿ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಪ್ರತಿ ನಮ್ಮ ಆಟೋ ಚಾಲಕರು ಅವ್ರಿಗೆ ಕೈ ಜೋಡಿಸಿ ನಿಂತರೆ ನಿಜವಾಗ್ಲೂ ಪ್ರತಿಯೊಬ್ಬರು ಓಟ್ ಹಾಕಿದ್ರೆ ನಿಂತ್ಕೊಂಡು ರೀಡಿಂಗಲ್ಲಿ ಬಂದೇ ಬರ್ತಾರೆ. ಕೈ ಜೋಡಿಸೋಣ, ಗೆಲ್ಸೋಣ. ಒಬ್ಬ ಮಹಿಳೆ ಆಟೋ ಚಾಲಕಿ ಎನ್ನಲ್ದೆ ಸಾಹೇಬರು ನಾನು ಫೋನ್ ಮಾಡಿದ ತಕ್ಷಣವೇ ಫೋನ್ ಎತ್ತಿ ಏನು ನಿಮ್ಮ ಕಷ್ಟ ಅಂತ ಕೇಳ್ತಾರೆ. ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಪ್ರತಿಯೊಬ್ಬರು ಆಟೋ ಚಾಲಕರಿಗೆ ಏನು ಪ್ರಾಬ್ಲಮ್ಮು ಅಂತ ನಾನು ಒಂದು ಫೋನ್ ಮಾಡಿ ಹೇಳಿದ ತಕ್ಷಣ ಒಂದು ಕಂಪ್ಲೇಂಟ್ ಆಗಲಿ, ಒಂದು ಏನೇ ಆಗಲಿ ಅಷ್ಟು ಪ್ರತಿಕ್ರಿಯೆ ಕೊಡ್ತಾರೆ ನನಗೆ. ಒಂದು ಆಟೋ ಚಾಲಕಿ ನಾನು, ನಾನು ಏನು ವಿ ಐ ಪಿ ಮಗಳಲ್ಲ, ಏನೂ ಅಲ್ಲ, ನಾನು ಲೋಕಲ್, ನಿಮ್ಮ ಥರ ನಾನು ಲೋಕಲೇ. ನಮ್ಮ ramalinga reddy ಸಾಹೇಬರು ಅಷ್ಟು ನಮಗೆ ಪ್ರಾಮಾಣಿಕತೆ ಕೊಟ್ಟು ಒಂದು ಫೋನ್ ಮಾಡಿದ ರೆಸ್ಪಾನ್ಸ್ ಮಾಡಿ ಆ ಥರ ನನಗೆ ನಂಬಿಕೆ ಆದ ಮಾತುಗಳು ಕೊಡ್ತಾರೆ. ಅಷ್ಟೇ ಮಾತುಗಳು ಕೊಟ್ಟಿದ್ದವೆಲ್ಲ ಉಳಿಸ್ಕೊಂಡಿದ್ದಾರೆ. sowmya reddy ಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ.